ಹುಲಸೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಉರ್ದು ಭಾಷೆ ವಿಷಯ ಪರಿಚಯಿಸಲು ಪ್ರಾಂಶುಪಾಲರಿಗೆ ಮನವಿ ಪತ್ರ ಸಲ್ಲಿಕೆ. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಉರ್ದು ಭಾಷೆಯ ವಿಷಯ ಪರಿಚಯಿಸಲು ಯೂತ್ ಮೂವ್ಮೆಂಟ್ ಯುವ ಸಂಘಟನೆಯಿಂದ ಸೋಮವಾರ ಕಾಲೇಜು ಪ್ರಾಂಶುಪಾಲರಾದ ಮಲ್ಲಿಕಾರ್ಜುನ್ ಕಾಂಬ್ಳೆರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಉರ್ದು ಭಾಷೆ ಸಾಂಸ್ಕೃತಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಪ್ರಾಮುಖ್ಯತೆ ಹೊಂದಿದೆ. ಆದ್ದರಿಂದ ಉರ್ದು ಭಾಷೆ ವಿಷಯ ಭಾಷೆಯನ್ನಾಗಿ ಪರಿಚಯಿಸಲು ತಮ್ಮ ಕಾಲೇಜಿನಲ್ಲಿ ತಾವು ತಕ್ಷಣ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಕ್ರಮ ಕೈಗೊಳ್ಳದೆ ಹೋದಲ್ಲಿ ನಮ್ಮ ಹಕ್ಕಿಗಾಗಿ ಶಾಂತಿಯುತ ಹೋರಾಟ ಮಾಡಿ ಬಿಸಿ ಮುಟ್ಟಿಸಲಾಗುವುದು ಎಂದು ಯುವ ಮುಖಂಡ ಅಬ್ರಾರ್ ಸೌದಾಗರ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಮನ್ಸೂರ್ ದಾವಲ್ಜಿ, ಯುವ ಮುಖಂಡ ಅಬ್ರಾರ್ ಸೌದಾಗರ್, ಅಸಿಫ್ ಶೇಲಾರ್, ಸೈಯದ್ ಹುಸೇನ್, ಇಸ್ಮಾಯಿಲ್ ಠಾಕೂರ್, ನಸೀರ್ ಅಹ್ಮದ್, ತನ್ವೀರ್ ಸೈಯದ್, ಮಗ್ದುಮ್ ಸೌದಾಗರ್, ಇರ್ಷಾದ್ ದಾವಲ್ಜಿ ಹಾಗೂ ಇತರರು ಉಪಸ್ಥಿತರಿದ್ದರು.
ಆ್ಯಂಡ್ ಯೂತ್ ಮೂಮೆಂಟ್ ಅವ್ರು ಒಂದು ಫಸ್ಟ್ ಡೇ ಡಿಗ್ರಿ ಕಾಲೇಜ್ದಾಗ ಒಂದು ಲೆಟರ್ ಕೊಟ್ಟಿದ್ರು ಸರ್. ಅಲ್ಲಿ ಒಂದು guest teacher, guest lecture ಅಂತ ಸ್ಟಾರ್ಟ್ ಮಾಡ ಪ್ರಯತ್ನ ಮಾಡತ್ತಾರ ಸರ್ ಅವ್ರು. ಆ್ಯಕ್ಚುಲಿ ಒಂದು ಎರಡು ತಿಂಗಳದಾಗ ಅವ್ರು ಭೀ ಸಕ್ಸಸ್ ಆಯಿತು. ಅವ್ರು ಒಂದು ಅಪ್ರೂವಲ್ ತೊಗೊಂಡು ಬೀದರ್ಗೆ ಒಂದು ಲೆಟರ್ ಫಾರ್ವರ್ಡ್ ಮಾಡ್ಯಾರ ಸರ್.
ಬೀದರ್ ಕಾಲೇಜ್ ನಮ್ಮ.
ಹಾಂ, ನಿಮ್ದೇನು Gulbarga Commissioner.
Commissioner office, Bengaluru.
Commissioner office, next governor.
ಹಾಂ.
Governor sign ಮಾಡಿ ಕೊಡ್ತಾರೆ. ಇನ್ನೊಂದು ನಾವು ಗೆಸ್ಟ್ ಲೆಕ್ಚರ್ ಹಾಕಿರ್ತೇವೆ.
ಸರಿ ಸರಿ ಸರಿ, ರೈಟ್ ಅದ ಸರ್.
ಒಂದು ಈಗ ನೀವೇನಂತೀರಿ, ಈಗ ಗೆಸ್ಟ್ ಈಗ ಉರ್ದು ಬಂದರು, ಇದು ಉರ್ದು ಬಂದು ನೀವು ತಗೊಳ್ರಿ, ನೀವು ಅಡ್ಮಿಷನ್ ಸರ್ ಉರ್ದು ಕ್ಲಾಸ್ ನಡೆಯಲ್ಲ ಅಂತ. ಆ ಉರ್ದು ಕ್ಲಾಸ್ ನಾವು ಗೆಸ್ಟ್ ಟೀಚರ್ ಹಾಕಿರ್ತೇವೆ, ಬರ್ತಿಲ್ಲ ಅಂತಂದ್ರೆ ಅದು ನಮ್ಮ ತಪ್ಪಲ್ಲ.